Chandiranillada Irulugalu, ಅನುವಾದಕ Ravi bale ನಾನು. ಆ ಕಾಲದಲ್ಲಿಯೂ ರಾಜಕೀಯ ಮತ್ತು ವಾಣಿಜ್ಯ ವ್ಯವಹಾರಗಳ ನಡುವೆ ಯಾವುದೇ ರೀತಿಯ ಸಂಬಂಧ ಇತ್ತು, ಆ ಸಂಬಂಧ ಹೇಗೆ ಸಮಾಜದ ಮೇಲೆ ಪರಿಣಾಮ ಬೀರ್ತಾ ಇತ್ತು ಅನ್ನೋದು ಇಲ್ಲಿ ವಿಶ್ವನಾಥ್ ಅವರ ಮೂಲ ಲೇಖಕ ವಿಶ್ವನಾಥ್ ಅವರು ಇಂಗ್ಲೀಷ್ನಲ್ಲಿ ತುಂಬ ಸ್ಟಡಿ ಮಾಡಿ ಬರೆದಿದ್ದಾರೆ. ಇದು 500 ವರ್ಷಗಳ ಹಿಂದಿನ ವಿಜಯನಗರ ಕಾಲದ ಕತೆ, ಚರಿತ್ರೆ ಅಲ್ಲ, ಕಾಲದ ಕಾಲ್ಪನಿಕ ಕತೆ. ಸಮಾಜ ಮಾತ್ರ ಅಲ್ಲದೆ ಸಮಾಜಗಳನ್ನು ಒಳಗೊಂಡ ಕುಟುಂಬಗಳು, ಒಂದು ಕುಟುಂಬದ ಮೇಲೆ ಯಾವ ರೀತಿ ಪರಿಣಾಮ ಬಿತ್ತು, ಕುಟುಂಬ ಹೇಗೆ ನಶಿಸಿ ಹೋಯಿತು ಅನ್ನೋದನ್ನು ತುಂಬ ದಾರುಣವಾಗಿ ಚಿತ್ರಿಸಲಾಗಿದೆ. ಅದಲ್ಲದೆ ಅದ್ರ ಮಧ್ಯೆ ಮಧ್ಯೆ ತಿರುವು ಮುರುವುಗಳಿದೆ, ಥ್ರಿಲ್ಲರ್ ಇದೆ, ಅದು ಓದಿಸ್ಕೊಂಡು ಹೋಗುತ್ತೆ. ಅದಲ್ಲದೆ ಈ ಕಥೆಯಲ್ಲಿ ರಾಜ್ಯ ಇದೆ, ಕುಟುಂಬ ಪರಿಸರಗಳಿದೆ, ತೆಂಗು, ತಾಳೆ, ಬಾಳೆ, ಹುಣಸೆ ಮರಗಳು, ಮಳೆ, ಬೆಳೆ, ಕಾಡು, ತುಂಗಭದ್ರ ಗೊತ್ತಿರೋ, ಆಮೇಲೆ ಕೆಲವು ಫಿಕ್ಟಿಷಿಯಸ್ ಹೆಸರುಗಳಿದೆ, ಕಾಲ್ಪನಿಕ ನದಿಗಳು, ಅಮೃತ, ಉಪಜಲೆ, ಮಣ್ಣಿನ ರಸ್ತೆ, ಕಾಲ್ಹಾದಿ, ಗಂಗೆ, ಗೌರಿ, ಕಪಿಲೆ ಅಂತ ಹಸುಗಳಿದೆ. ಈ ವಾಣಿಜ್ಯ ನಡೆಸೋರು, ರಾಜತಾಂತ್ರಿಕೆ ಮಾಡೋರು, ಪಿತೂರಿಗಾರರು, ಇವ್ರ ನಡುವಿನ ಅಂಚೆ ವ್ಯವಸ್ಥೆ ಹೇಗಿತ್ತು ಅಂತ ತುಂಬ ಚೆನ್ನಾಗಿ ಚಿತ್ರಣ ಮಾಡಿದ್ದಾರೆ. ಆದರೆ ಈ ಕತೆ ಇವ್ರು ಯಾರ್ದು ಅಲ್ಲ. ಈ ಕತೆ ನಮ್ಮ ಕಥಾನಾಯಕಿ ಆದರ್ಶಿನಿದು. ಅವಳ ಹಾದಿಯಲ್ಲಿ ಸಿಕ್ಕುವಂಥ, ಅವಳ ಹಾದಿಗೆ ನೆರವು ಕೊಡುವಂಥವ್ರು ಅಥವಾ ಹಾದಿ ತಪ್ಪಿಸುವಂಥ ಪಾತ್ರಗಳು ಬರ್ತವೆ. ಅವಳು ಹೇಗೆ ಒಬ್ಬ ವಿಧವೆ ಆಗಿ ಮೊದಲನೇ ಅಧ್ಯಾಯದಲ್ಲೇ ಆಮೇಲೆ ಈ ದುರ್ಗಮ ಹಾದಿಯನ್ನು ಸವೆಸ್ಕೊಂಡು ಹೋಗ್ತಾ ಪುಟಿದು ತನ್ನದೇ ಒಂದು ಸಣ್ಣ ಸೈನ್ಯ ಕಟ್ಕೊಂಡು ತನ್ನ ಪರಿವಾರಕ್ಕೆ ಬಂದು ತನ್ನ ಸ್ಥಾನ ಮತ್ತೆ ಪಡ್ಕೊಳ್ತಾಳೆ, ಸ್ಥಾನಮಾನನ ಅನ್ನೋದು ಸಂಪೂರ್ಣ ಚಿತ್ರಕಥೆ.